ನಮಸ್ಕಾರ, ನಾನು ನಿಮ್ಮ ಪ್ರಿಯಾ ಹಾಸನ್ ಮಾತಾಡ್ತೀನಿ. ಡಿಸೆಂಬರ್ 14ನೇ ತಾರೀಕು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಚುನಾವಣೆ ನಡೀತಾ ಇದೆ ಗುರುರಾಜ್ ಕಲ್ಯಾಣ ಮಂಟಪದಲ್ಲಿ. ನಾನು ಲಾಸ್ಟ್ ಟೈಮ್ ಕೂಡ ನಾನು ಇದಕ್ಕೆ ಸ್ಪರ್ಧೆ ಮಾಡಿದ್ದೆ. ಫಸ್ಟ್ ಟೈಮು ನಿಮ್ಮೆಲ್ಲರೂ ಒಂದು ಪ್ರೋತ್ಸಾಹ ವಿಶ್ವಾಸದಿಂದ ನಾನು ಉನ್ನತ ಮಟ್ಟದಲ್ಲಿ ನಾನು ಜಯಶೀಲರನ್ನಾಗಿ ಮಾಡಿದ್ರಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಬಾರಿ ಸಹ ನಾನು ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ECಗೆ ನಿರ್ಮಾಪಕರ ವಲಯದಿಂದ ಕಾರ್ಯಕಾರಿ ಸಮಿತಿಗೆ ನಾನು ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ನನಗೆ ನಾನು ಚಿತ್ರರಂಗಕ್ಕೆ ಬಂದಾಗಿಂದ ಇದುವರೆಗೂ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಿದ್ದೀನಿ. ನಾನು ಒಂದು ನಟಿಯಾಗಿ, ನಿರ್ಮಾಪಕಿಯಾಗಿ, ನಿರ್ದೇಶಕಿಯಾಗಿ ಸಾಕಷ್ಟು ಸಮಸ್ಯೆಗಳಿದೆ. ಕೆಲವೊಂದು ಸಮಸ್ಯೆಗೆ ಇಲ್ಲಿ ನಮಗೆ ಪರಿಹಾರನೇ ಸಿಗ್ತಾ ಇಲ್ಲ. ಮುಂದೆ ಬರೋವಂಥ ನಿರ್ಮಾಪಕರಿಗಾಗಲಿ ಅಥವಾ ಇರೋ ಅಂಥ ನಿರ್ಮಾಪಕರುಗಳಿಗೆ ಕೆಲವೊಬ್ಬರಿಗೆ ತುಂಬ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಸಬ್ಸಿಡಿನಲ್ಲಾಗಿರ್ಬೋದು, ರಾಜ್ಯ ಪ್ರಶಸ್ತಿಯಲ್ಲಾಗಿರ್ಬೋದು, ಥಿಯೇಟ್ರ್ ರಿಲೀಸ್ ಟೈಮಲ್ಲಿ ಥಿಯೇಟ್ರ್ ಸಮಸ್ಯೆಗಳಲ್ಲಾಗಿರ್ಬೋದು, ಸಾಕಷ್ಟು ಸಮಸ್ಯೆಗಳಿದೆ. ಇದೆಲ್ಲದಕ್ಕೂ ನಾವು ಒಂದು ಪರಿಹಾರನ ಕಂಡಿಡ್ಕೋಬೇಕು. ಚಿತ್ರರಂಗ ಬೆಳಿಬೇಕು. ಮತ್ತು ನಮ್ಮ ಇಲ್ಲಿ ಏನು ಚಿತ್ರರಂಗನ ನಂಬಿ ಹಣ ಹಾಕ್ತಾರೆ ಹೊರಗಡೆ ಉದ್ಯಮಿಗಳು, ಅವರಿಗೂ ಸಹ ನಿರ್ಮಾಪಕರಿಗೆ ಹಣ ವಾಪಸ್ ಬರಬೇಕು. ಆವಾಗಲೇ ಚಿತ್ರರಂಗ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾನು ಹೋರಾಡಬೇಕು ಅನ್ನೋ ಒಂದು ಕಾರಣದಿಂದ ನಾನು ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರೂ ಬೆಂಬಲ, ನಿಮ್ಮೆಲ್ಲರೂ ಪ್ರೋತ್ಸಾಹ ನನ್ನ ಜೊತೆಗಿರುತ್ತೆ. ನನ್ನನ್ನು ಬೆಂಬಲಿಸ್ತೀರಾ ಅಂತ ನಾನು ನಂಬಿದ್ದೀನಿ. ಈ ಬಾರಿ ಸಹ ನೀವೆಲ್ಲರೂ ಬಂದು ಮತವನ್ನು ಹಾಕೋದ್ರ ಮುಖಾಂತರ ನನ್ನನ್ನು ಬೆಂಬಲಿಸಿ ಅಂತ ನಾನು ಕೇಳ್ಕೊತೀನಿ. ನನ್ನ ಕ್ರಮ ಸಂಖ್ಯೆ 19. Thank you.